ನಮಸ್ಕಾರ ರೀ ಬೆಂಕಿ ಮಂದಿಗೆ, welcome back to Kailasa ಮಂದಿರ ಕಕ್ಕಳ ಮೇಲಿಗೆ. ಸೊ ಗೈಸ್, ಇವತ್ತ ಶ್ರೀ ಸಿದ್ಧಲಿಂಗ ಮಹಾರಾಜರ punyatithi ಐತ್ರಿ ಗೈಸ್. ಇವತ್ತಿಗೆ ಶ್ರೀ ಸಿದ್ಧಲಿಂಗ maharajaru ಲಿಂಗೈಕ್ಯಾಗಿ ತೊಂಬತ್ತೆಂಟು ವರ್ಷಗಳೈತ್ರಿ ಗೈಸ್. ನಮ್ಮೂರು ಅಷ್ಟೇ ಅಲ್ಲದೆ ಸುತ್ತಮುತ್ತ ಊರಿನವರು ಮತ್ ನಮ್ ಕರ್ನಾಟಕ ರಾಜ್ಯ ಅಲ್ಲದೆ ಮಹಾರಾಷ್ಟ್ರ, ಗೋವಾ, ಆಂಧ್ರ ಎಲ್ಲಾ ಜನಗಳು ಬರ್ತಾರ್ರಿ ಆ ಆಚರಣೆ ಮಾಡಾಕ. ಆ ಮತ್ತ ಏನಪ್ಪಾ ಅಂದ್ರ ಇವತ್ತ ಮಣಿ ಏರ್ಯಾರ್ರಿ. ಆ ಆಕ್ಚುಲಿ ಜಾತ್ರೆ ಇವತ್ತ ಮತ್ ನಾಳೆ ಎರಡ್ ದಿನ. ಇವತ್ತ ಮಣಿ ಏರ್ತಾರ್ರಿ. ಇವತ್ತ ಬೆಳಗ್ಗೆಯಿಂದ ಮಣಿ ಏರದ್ರ ಅಂದ್ರ ನಾಳೆ ಬೆಳಗ್ಗೆವರೆಗೂ ಮಣಿ ಮ್ಯಾಗೆ ಇರ್ತಾರ್ರಿ ಗೈಸ್. ಇನ್ನೊಂದ್ ಸ್ಪೆಷಲ್ ಏನಪ್ಪಾ ಅಂದ್ರ punyatithi ಅಂದ್ರ ಎಲ್ಲರಿಗೂ ನೆನಪಾದ್ರ ಫಸ್ಟ್ ಪ್ರಸಾದ ರೀ. ಪ್ರಸಾದ್ ಫುಲ್ ಸ್ಪೆಷಲ್ ಇರ್ತೈತ್ರಿ ಗೈಸ್. ಬಜಿ ಮತ್ ರೊಟ್ಟಿ ತೋರ್ಸ್ನೇತ್ರ ನಿಮ್ಗ ಗೈಸ್. ಇವತ್ತ ನಾಳೆ ಎರಡ್ ದಿನ ಜಾತ್ರೆ, ಎರಡು ದಿನ ವ್ಲಾಗ್ ಬರ್ತೈತ್ರಿ ಗೈಸ್. ನಮ್ ಚಾನಲ್ ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ, ಹಂಗೆ ಬೆಲ್ ಐಕನ್ ಸುದೆ ಒತ್ರಿ ಅಂದ್ರ ನಾಳೆ ಹೊಸ ವಿಡಿಯೋ ಬಿಟ್ಟಂದ್ರ ಫಸ್ಟ್ ನೋಟಿಫಿಕೇಶನ್ ಬರ್ತೈತಿ. Let's go guys, ಎಲ್ಲರೂ ಎಂಜಾಯ್ ಮಾಡೋರು ಫುಲ್. Let's go, ಚಲೋ ಗೈಸ್. ನಮ್ಮೂರ್ ಜಾತ್ರೆ ಬಗ್ಗೆ ಇಲ್ಲಿ ನಮ್ಮ ಊರಿನ ಹಿರಿಯರು ಅಲ್ಲಿ ಅವ್ರು ಈ ಕಟ್ಟೆ ಅಲ್ಲೇ ಇರ್ತಾರ್ರಿ ಸಿದ್ಲಿ ಮುತ್ತಿನ ಬಲ್ಲಿ. ಅವ್ರು ಬ್ಯಾರೆ ಯಾರು ಅಲ್ರಿ, ಶ್ರೀ ಸಿದ್ಲಿಂಗ ಮಹಾರಾಜರ ಮರಿ ಮೊಮ್ಮಗ ರೀ. ಅವ್ರ ಕಡೆನೆ ಸ್ವಲ್ಪ ತಿಳ್ಕೊಂಬ್ರಿ ಏನೇನ್ ಹೇಳ್ತಾರತ್ತ ಗೈಸ್, ಬರ್ರಿ.
ತೊಂಬತ್ತ ಎಂಟನೇ punyatithi ಮಾಡೋದು. ಆದರೂ ನಾವು ಸಣ್ಣವರು, ನಮ್ಮ ಹಿರಿಯರು ಹೇಳ್ಕೊತ ಬಂದಿದ್ದು ಇದು ಬೆಳಿಲಿಕ್ಕೆ ಮಾಡ್ಕೊತ ಹೋಗ್ಯಾರ.
ಬೆಳಗ್ಗೆ ಎಷ್ಟು ಗಂಟೆಗೆ ಇರ್ತಾರ ಮಣಿ?
ಮುಂಜಾನೆ ಆರು ಗಂಟೆ ಸಪ್ತಮಿ ನಕ್ಷತ್ರ.
ಹಾ. ಹಾ, ಮತ್ತ ನಾಳೆ ಆರು ಗಂಟೆಗೆ
ಅಷ್ಟಮಿ ನಕ್ಷತ್ರ ಆರು ಗಂಟೆಗೆ ಇಳಿದು ದೇವಿಯ ಮೆರವಣಿಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆ ತನಕ ನಾಳೆಗೆ.
ಹಾ ಹ್ಮ್ ಹಾ
ಎಲ್ಲರೂ ಹುಡುಗರು ಎಲ್ಲ ಒಂದೇ ತಾಯಿ ಮಕ್ಕಳನ್ನಂಗ ಅವನು ಬಳಿ ದುಡಿತಾರೆ.
ಹ್ಮ್ ಹ್ಮ್
siddalinga maharajaru ಮಾಡಿದಾಗ ನಡೆಂಗೆ ನಡೆದದ.
ಹಾ
ಇವತ್ತು ಅನ್ನ ಪ್ರಸಾದ, ನಾಳೆಗೆ ಅನ್ನ ಪ್ರಸಾದ, ಚೌಬೀಸ್ ಗಂಟೆ ಇಪ್ಪತ್ನಾಲ್ಕು ಗಂಟೆ.
ಗೈಸ, ಈ ಸರ್ ನಮ್ಮ ಚೆನ್ನ ಮುತ್ತರ ಬಂದಾರ, ಕಟ್ಟಪ್ ಬಂದನ, ಡ್ರ್ಯಾಗನ್ ರಾಜ, ಆ, ಮಲ್ಲು ಅಣ್ಣ. ಗೈಸ, ನಾಲ್ಕು ಮಂದಿ ಸೇರಿ ಈ ಸಲ ಗದ್ದೆ ಗುಡಿ ಹೊಂಟಿವ್ರಿ. ಹೋಗಮ್ರಿ. ಆ, ರೊಟ್ಟಿ ತೊಗೊಂಬಂದ್ರ ಅಲ್ಲಿ ಪ್ರಸಾದ ಮಾಡಲ್ ಒಯ್ದು ಕೊಡ್ಬೇಕು. ಇವ್ರತ್ತಲ್ರಿ ಗೈಸ್, ಇಲ್ಲಿ ಇರೋ ಈ ಈ ಊರು ಪೂರ ಪ್ರತಿ ಮನಿ ಮನಿನೂ ಗೈಸ್ ಒಂದೊಂದ್ ಬಿಟ್ಟು ರೊಟ್ಟಿ ಮಾಡಿ ಒಯ್ದು ಕೊಡ್ತಾರ್ರಿ ಗೈಸ್. ಎಲ್ಲ ತೋರ್ಸ್ನತ್ ನಡ್ರಿ ಸದ್ ಹೋಗಮತ್ತ. ಸೊ ಗೈಸ್, ಈ ಸದ್ ಒಳಗ್ ಹೋಗ್ರಿ ಗದ್ದೆ ಗುಡಿಯಾಗ, ಅಲ್ಲಿ ಮಣಿ ಇರ ಅದೆಲ್ಲ ನೋಡಮತ್ ಬರ್ರಿ. Let's go.
So guys, ಈ ಸದ್ ಒಳಗ್ ಗದ್ಗಿ ಹೋಗಿ ಗದ್ಗಿ ವಿಡಿಯೋ ಮಾಡ್ಕೊಂಬರ ಬರ್ರಿ guys. Let's go.
अनंत है शक्ति तेरी महादेव हर हिमालय की चोटियां गूंजे शिव के स्वर स्वर, गले में सांप लिपटा चंद्रमा जड़ा माथे पर, तेरी महिमा अपरंपार करे सब सर झुका कर। ओम नमः शिवाय, ओम नमः शिवाय। जीवन में जो भी पाए तेरा ही वरदान पाए। हर हर महादेव, हर हर महादेव। तू ही आदि तू ही अंत भक्ति का वेद। नंदी की सवारी तू, बैल का साथी तू, त्रिशूल लेकर नाचे कैलाश की।
ನಮ್ ಇಡೀ ಊರ್ ಫುಲ್ ರೀ, ಪ್ರತಿ ಒಂದ್ ಮನಿ ಮನಿ ಕೂಡ ಮನಿ ಮನಿ ಸುದೆ ಕೂಡ ಇಲ್ಲಿ ರೊಟ್ಟಿ ಮಾಡ್ಕೊಡ್ತಾರ್ರಿ. ಇಲ್ಲೆಲ್ಲ ಇಲ್ಲೇ ಇಟ್ರ. ಆ ಗಾಯ್ಸ್, ಈ ಸದ್ ಅಲ್ಲಿ ಪ್ರಸಾದ ಮಾಡ್ತಾರಲ್ರಿ, ಅಲ್ಲಿ ಹೋಗೋ ಮತ್ತ. Let's go guys, love you. ಇನ್ನ ನಮ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ.
सारा जगत तुझे ही त्रिगुण स्वरूप पुजाई है। ओम नमः शिवाय।
ಸೊ ಗೈಸ್, ಇಲ್ಲಿ ಇಲ್ಲೇ ಪ್ರಸಾದ ತಯಾರು ಮಾಡಿದ್ರಿ ನೋಡ್ರಿ, ಎಟ್ಟೆಟ್ ಬಂದವ್ ಬುಂಡೆ ಪಲ್ಯದೆಲ್ಲ ನೋಡ್ರಿ ಗೈಸ್.
ಗೈಸ್ ನೋಡ್ರಿ, ಎಲ್ಲ ಪ್ರಸಾದ್ ತಯಾರಿ ಮಾಡಾಕ ಎಲ್ಲ ಇದು ಮಾಡಾತಾರ. ಸೊ ಗೈಸ್, ಇಲ್ಲಿ ಏನೇನ್ ಬಂದೈತ್ರಿ ಎಲ್ಲಾ ಭಕ್ತರು ಕೊಟ್ಟಿದಾರೆ. ಭಕ್ತರು ಹೊಲ್ದಾಗ ಏನ್ ಬೆಳದಾರಲ್ರಿ ಅದೇ ಕೊಟ್ಟಿದ್ದು. ಯಾರು ಒಂದ್ ರೂಪಾಯಿದು ಏನು ಖರೀದಿ ಮಾಡಿ ತೊಗೊಂಬಂದಿಲ್ರಿ ಗೈಸ್. ಇಲ್ಲಿ ನೋಡೋದೈತಿ ಬರ್ರಿ, ಸದ್ ಎಲ್ಲಾ ಪುಂಡಿ ಪಲ್ಯ ಎಲ್ಲಾ ಇದು ಮಾಡಾತಾರ ಗೈಸ್. ಬಜಿ ಮತ್ ರೊಟ್ಟಿ ಮಾಡ್ತಾರ, ಸ್ಪೆಷಲ್ ಅದೇ ಅಲ್ರಿ ಗೈಸ್. ನೋಡತೈತಿ ಬರ್ರಿ, ಏನೇನ್ ಐತಿ ಏನೇನಿಲ್ಲ ಎಲ್ಲಾ ತೋರಿಸ್ತೈತಿ, ಹೆಂಗ್ ಹೆಂಗ್ ಮಾಡ್ತಾರ ಗೈಸ್. ಒಂದ್ ನಾಲ್ಕೈದು ಕ್ಲಿಪ್ ತಗೊಂಬರ್ತಾರ, ಬರ್ರಿ, let's go. ಹಾ, ಕೈ ಮಾಡಂಗ ಗೈಸ್. ನೋಡ್ರಿ ಎಲ್ಲ ನೋಡ್ರಿ, ಎಷ್ಟು ಹುಟ್ಟು ಭಕ್ತರು ಕೊಟ್ಟಿದೆ ಇದೆಲ್ಲ ಗೈಸ್. ಇವೇ ನೋಡ್ರಿ ಒಲೆಗಳ ಎಲ್ಲ ತಯಾರಾಗ್ಯದ, ತಯಾರು ಮಾಡಾಕತ್ತಾರ.
ಜಗ್ತಿರ್ಬೇಕು.
ಹಾ, ಯಾಕೆ ದೇವ್ರ ಹಾ ಯೂಟ್ಯೂಬ್ದಾಗ ಬರ್ತೀರಿ ನೀವು.
ನೋಡ್ರಿ, ಕಡ್ಡಿಯಿಂದ ಪುಂಡಿ ಪಲ್ಯ.
ಈ ಕಡೆ ನೀರ್ ಇಟ್ರ ಇಲ್ಲಿ ಒಂದ್ ಎರಡು ಕಡಾಯಿ ಮಾಡಾಕತ್ತಾರ್ರಿ ಈಗ.
ಕಾಳು ಕುದಿಬೇಕಲ್ರಿ.
ಸೊ ಗೈಸ್, ಈಗ ಸಾದ್ರಿ ಉಣ್ಸಾಕತ್ತಾರ ನೋಡ್ರಿ. ಗೈಸ್, ಮಲ್ಲೋಣ ಫುಲ್ ಭಕ್ತಿಯಲ್ಲಿ ತಲ್ಲೀನನಾಗಿದ್ದಾನೆ. ಏನು ಅಣ್ಣ ಮಚ್ಚ ಹಿಡ್ಕೊಂಡ್ ಗೊತ್ತಿಲ್ಲ ಅಣ್ಣ ನೀ? ಏ ಬ್ಯಾಡ ಅಣ್ಣ. ಸೊ ಗೈಸ್, ಈ ಸದ್ದ ಸಾದ್ರಿ ಉಣ್ಸಾಕತ್ತಾರ್ರಿ. ಅದು ಆದ್ ಮಾಡಕ ಅಡಿಗೆ ಚಾಲೂ ಆಗ್ತದ. ಇನ್ನ ನೋಡ್ಬೋದ್ರಿ, ಇಲ್ಲಿ ಎಲ್ಲ ಇನ್ನ ಇದು ಮಾಡಾಕತ್ತಾರ ಗೈಸ್. ಬಾಗನ ಚಾಲೂ ಆತೈತ್ರಿ
ತೆಗಿ ಫೋಟೋ ಗಂಗಾ ತೊಗೊಂಡವ್ರಿ.
ಗೈಸ್. ಪ್ರಸಾದ್ ನಾವ್ ಹೊಲಕ್ಕೆ ಬಂದು ಮಾಡ್ಬೇಕಂತ ಮಾಡಿದವ್ರಿ, ಈಗ ಚಾಲನೆ ಐತಿ, ಮಾಡಿ ಹೋಗಂದಾರ ಗೈಸ್. ಎಲ್ಲ ನಮ್ಮ ಹುಡುಗರು ತಾಟ ತೊಗೊಂಡಾರ ಗೈಸ್. ಪ್ರಸಾದ್ ಮಾಡಮ್ ಬರ್ರಿ, ಹ್ಯಾಂಗ್ ಟೇಸ್ಟ್ ಹಂಗದ ಹೇಳ್ತಿರ್ತಾರೆ. ಬ್ರೋ ಫಸ್ಟ್ ಬಂದ್ ನೀವೇ. ಸೊ ಗೈಸ್, ಇವ್ರು ನಮ್ಮ ಬ್ರೋ.
ಹೇಳ್ರಿ.
ಗೈಸ್, ಪ್ರಸಾದ್ ಅಂತೂ ಚಾಲೂ ಆಗೈತ್ರಿ, ಎಲ್ಲರೂ ಸಣ್ಣ ಬರಾಕತ್ತಾರ.
ಹೋಲಿ ಪಾಳಿ ಹೋಳೆ
ಮಾಡುವ.
ಸೊ ಗೈಸ್, ಇಲ್ಲಿ ಇಲ್ಲಿ ಏನು ಸಿದ್ಧಲಿಂಗ ಮಹಾರಾಜರ punyatithi ಐತಿ, ಇಲ್ಲಿ ಪ್ರಸಾದ ಮಾಡ್ತಾರಲ್ರಿ, ಇದ್ರ ವಿಶೇಷತೆ ಏನೈತಿ ಅವ್ರು ಎಲ್ಲ ಇಲ್ಲಿ ಒಬ್ರು ಹೇಳ್ತಾರೆ. ಸೊ ಗೈಸ್, ಏನೇನೈತಿ ಏನೇನಿಲ್ಲ ಎಲ್ಲ ತಿಳ್ಕೊಂಬತ್ರಿ. ಆ ಅವ್ರು ಏನೇನ್ ಹೇಳ್ತಾರೆ ಎಲ್ಲ ಕ್ಲಿಯರ್ ಆಗಿ ಕೇಳ್ಕೊರಿ.
ಆ ಶ್ರೀ ಸಿದ್ಧಲಿಂಗರ ಮಹಾರಾಜರ ಸುಕ್ಷೇತ್ರ Kakkalameli ಅವರ ಎಷ್ಟನೇ punyatithi ಇದು?
ತೊಂಬತ್ತೆಂಟು ರೀ.
ತೊಂಬತ್ತೆಂಟನೇ ಪುಣ್ಯ punyatithi ಅಂಗವಾಗಿ ಈ ನಗರದ ಮಹಾನ್ ಭಕ್ತಿವಾನರು ಮಹಾನ್ ಶ್ರೀ ಸಿದ್ಧಲಿಂಗ ಮಹಾರಾಜರ ಮೇಲೆ ಅವರ ಆಶೀರ್ವಾದದಿಂದ ಈ ಭಕ್ತಾದಿಗಳು ಹಗಲು ರಾತ್ರಿ ಅವರ ಸೇವೆಗಾಗಿ ದುಡಿತಾ ಇದ್ದಾರೆ. ದಾಸೋಹಕ್ಕಾಗಿ ಹಳ್ಳಿ ಹಳ್ಳಿದಿಂದ ಎಲ್ಲ ಜನ ಸಮೂಹ ಧಾರಾಕಾರವಾಗಿ ಆಗಮಿಸಿ ಶ್ರೀ ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದ ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಅದರಂತೆಯೂ ಕೂಡ ನಮ್ಮ ಈ ದಾಸೋಹ ಸತತವಾಗಿ ಪ್ರತಿ ವರ್ಷನೂ ಕೂಡ ಈ ತರ ನಮ್ಮ ಕಕ್ಕಳಮೇಲಿಯ ಜನ ಬಹಳ ಶ್ರಮದಿಂದ ಬಹಳ ಒಳ್ಳೆಯ ರೀತಿಯಿಂದ ಒಂದು ಸಮೂಹದಿಂದ ದುಡಿತಾ ಇದ್ದಾರೆ. ಶ್ರೀ ಸಿದ್ಧಲಿಂಗ ಮಹಾರಾಜರ ಅವರ ಮೇಲೆ ಸದಾ ಹಗಲು ರಾತ್ರಿ ಅವರ ಮೇಲೆ ಕೃಪೆ ತೋರಬೇಕಂತ ನಾನು ಕೇಳಿಕೊಳ್ತೇನೆ. ಈ ಶ್ರೀ ಸಿದ್ಧಲಿಂಗರ ಮಹಾರಾಜರ ಪುಣ್ಯತಿಥಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ ಎಂದು ನಾನು ಕೇಳಿಕೊಳ್ತಾ ಇದ್ದೇನೆ.
ಸಿದ್ಧಲಿಂಗ ಮಹಾರಾಜ್ ಕಿ, ಯಲಾಲಿಂಗ್ ಮಹಾರಾಜ್ ಕಿ. ಸೊ ಗೈಸ್, ಇವ್ರು ನಮ್ಮ ತಾಂಡದವ್ರಿ. ಇಲ್ಲಿ ಪ್ರಸಾದ ವಿಶೇಷತೆ ಮತ್ತ ಈ ಜಾತ್ರೆ ಬಗ್ಗೆ ಸ್ವಲ್ಪ ಅವ್ರು ಎಷ್ಟ್ ತಿಳಿದದ ಅಷ್ಟ್ ಹೇಳ್ಯಾರಿ. ಗೈಸ್, ಪ್ರಸಾದ ಮಾಡಿ ಹೋಗ್ಕೊಂಬರ್ರಿ, ಟೈಮ್ ಭಾಳ ಐತಿ. Let's go. Guys, ಪ್ರಸಾದ ರೆಡಿ ಆಗಿತ್ತು, ಮಾಡ್ಕೊಂಡ್ ಹೋಗಂದ್ರು. ಅದ್ರ ಸಂಬಂಧ ಮಾಡ್ದವ್ರಿ. ನಾ ಒಂದ್ ಎರಡ್ ವಿಡಿಯೋ ಮಾಡಕ್ ಹೋಗಿದ್ರ ಅವ್ರ ಆಟಾಟಿ ಮುಗಿಸಿ ಬಿಟ್ಟಿದ್ರು. ಅದ್ರ ಸಂಬಂಧ ನಾ ಒಬ್ಬನೇ ಮಾಡ್ದೆ. ಸೊ ಗೈಸ್, ಪ್ರಸಾದ ಬೆಂಕಿ ಐತು, ಎರಡ್ ಚಪಾತಿ ಎರಡ್ ಸಿಸಿ ರೊಟ್ಟಿ ಒಟ್ ಸೊಳದವ್ರ ಶಿಸ್ತ. ಗೈಸ್, ಈಗ ಮುರುಗೇಂದ್ರ ಮುತ್ಯಾರ ಬರ್ತಾರತ್ರಿ, ಅದ್ರ ಸಂಬಂಧ ವೇಟ್ ಮಾಡತ್ತೀವಿ. ಸರಿ, ನಮಸ್ಕಾರ.
ಇದು ಮಾಡಾಕತ್ತಿ ಮಗನ?
ಹಾ ರೀ ಸರ್, ಆರಾಮದ್ರಲ್ರಿ?
ಇಲ್ಲ, ಆರಾಮ, ನೀ ಆರಾಮ ಇದ?
ಗೈಸ್, ನಮ್ ಫೇವ್ರೇಟ್ ಗುರುಗಳ್ರಿ. ಗೈಸ್, ನಾವ್ ಸುಳ್ಳು ಹೇಳ್ರಿ, ಯಾವ ಬೆಕ್ಕದ ಕಾಪಿ ಮಾಡಿದ್ರ ಇಂಗ್ಲೀಷ್ ಒಂದ್ ಕಾಪಿ ಮಾಡ್ಯಾರ, ಬರಟ್ ಅವ್ರು ನಮಗ ಕಲಿಸ್ಬಿಟ್ಟಾರಿ. ಕರೆ ಸರ್, ನಿಜವಾಗ್ಲೂ ಸರ್, ಸೆಕೆಂಡ್ ಇಯರ್ ನಾ ಇಲ್ಲಿನ ದೇವ್ರ ನಿಂತು ಹೇಳ್ತೇನ್ರಿ, ಸಾಂದ್ ಹೊಡೆದೇನ್ರಿ.
ಒಳ್ಳೆ ತೋಲೆ, ನಾವ್ ನೀವು ನಮ್ಗೇನದ
ಆದ್ರೆ ಸ್ವಲ್ಪ ಸಾಲಿನ ಜರ ಇದು ಐತ್ರಿ, ಆದ್ರೂನು
ಇರ್ಲಿಕ್ಕೆ ಇರ್ಲಿಕ್ಕೆ ನಡೆದ ಜೀವನ. ಏನಿಲ್ಲ, ನೀನೇ ಹೇಳ್ಬೇಕು.
ಸುಮ್ಮ ಇದೇ ಜಾತ್ರೆ ಬ್ಲಾಗ್ ಮಾಡತ್ತೀರಿ.
ಮಾಡು ಮಾಡು.
Two thousand years later.
अनंत है शक्ति तेरी महादेव हर हर। हिमालय की चोटियां गूंजे शिव के स्वर स्वर, गले में सांप लिपटा चंद्रमा जड़ा माथे पर, तेरी महिमा अपरंपार करे सब सर झुका कर। ओम नमः शिवाय, ओम नमः शिवाय। जीवन में जो भी पाए तेरा ही वरदान पाए। हर हर महादेव।
siddalinga maharajaru ತೊಂಬತ್ತೆಂಟನೆಯ ವರ್ಷದ ಪುಣ್ಯಸ್ಮರಣೋತ್ಸವ, ದಿವ್ಯಶಕ್ತಿಯ ಭವ್ಯ ಪರಂಪರೆಯ ಕಾರಣಿಕ ಮಹಾನ್ ಪುರುಷರು ಆಗಿರುವಂತ ಸದ್ಗುರು ಸಿದ್ಧಲಿಂಗ ಪ್ರಭುಗಳು ತಮ್ಮ ಶರೀರವನ್ನ ಬಿಟ್ಟು
ಏ ಎರಡ್ ಸಣ್ಣ ಫೋನ್ ಇದು
ತೊಂಬತ್ತೆಂಟು ವರ್ಷಗಳ ಕಾಲ,
ಯಾವ್ದು?
ತೊಂಬತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಭಕ್ತರ ಭಕ್ತಿ ಭಾವನೆಯ ಮಧ್ಯದಲ್ಲಿ ನಮ್ಮ ಗುರು ಪರಂಪರೆಯ ಗುರುಗಳನ್ನ ನಾವು ಆರಾಧಿಸ್ತಕ್ಕಂಥದ್ದು, ಅವರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಅವರ ಪುಣ್ಯ ಸ್ಮರಣೋತ್ಸವವನ್ನ ಮಾಡ್ತಕ್ಕಂಥ ಒಂದು ಪರಂಪರೆಯನ್ನ ತೊಂಬತ್ತೆಂಟು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂಥದ್ದು. ಅಂತ ಒಂದು ಸಿದ್ಧಲಿಂಗ ಮಹಾರಾಜರ ಏನೋ ಒಂದು ಶರೀರವನ್ನ ತೊಂಬತ್ತೆಂಟು ವರ್ಷಗಳಿಂದ ನಮ್ಮಿಂದ ಮರೆಯಾಗಿರ್ತಕ್ಕಂಥ ಶರೀರ ತೊಂಬತ್ತೆಂಟು ವರ್ಷಗಳ ಕಾಲ ಆಯಿತು.
ಇದನ್ನು ಕೂಡ ಗುರುಗಳ ಪುಣ್ಯ ಸ್ಮರಣೋತ್ಸವ ಶತಮಾನೋತ್ಸವದ ಒಂದು ಸಮೀಪಕ್ಕೆ ಬರ್ತಕ್ಕಂಥ ಒಂದು ಆ, ಏನು ಸಮಯ ಇದೆ, ಈ ಸಮಯ ನಾವೆಲ್ಲರೂ ಆ ಗುರುಗಳಿಗೆ ಆ ಸೇವೆ ಮುಖಾಂತರ ಮುಟ್ಟಿಸ್ತಕ್ಕಂಥ ಒಂದಿಷ್ಟು ಅವಕಾಶವನ್ನ ನಮಗೆ ಕೊಟ್ಟಿರ್ತಕ್ಕಂಥದ್ದು ಅದು ಸಿದ್ಧಲಿಂಗ ಮಹಾರಾಜರ ಶತಮಾನೋತ್ಸವ. ಮತ್ತೆ ಈ ಪುಣ್ಯದ ನೆಲದಲ್ಲಿ ಅದು ಹೇಗೆ ಆಗ್ಬೇಕು ಅಂತ ಕೇಳಿದ್ರೆ, ಬಹುಶಃ ಹಿಂದೆ ಮಾಡಿರುವಂತ ಅನೇಕ ಕಾರ್ಯಕ್ರಮಗಳು ಬರೀ ಜಿಲ್ಲೆ ರಾಜ್ಯ ಅಷ್ಟೇ ನಮ್ಮ ಕಡೆ ನೋಡುವಂಗಾಗಿತ್ತು. ಸಿದ್ಧಲಿಂಗ ಮಹಾರಾಜರ ಒಂದು ಶತಮಾನೋತ್ಸವ ಮುಂದೆ ಹೇಗಾಗ್ಬೇಕು ಅಂದ್ರೆ ಇಡೀ ದೇಶನೇ ನಮ್ಮ ಕಡೆ Kakkalameli ಕಡೆ ನೋಡುವಂಗ ಆಗ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಬೇಕಾಗಿದೆ. ಅದಕ್ಕೆಲ್ಲ ಪೂರ್ವ ತಯಾರಿ ಮಾಡಬೇಕಾಗ್ತದೆ. ಸುಮಾರು ವರ್ಷಗಟ್ಟಲೆ ಆ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ತಯಾರಿಯನ್ನ ಮಾಡಿದಾಗ ಮಾತ್ರ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನನಗೆ ಭರವಸೆ ಇದೆ, ಗುರುಗಳ ಆಶೀರ್ವಾದ, ಗುರುಗಳ ಶಕ್ತಿ ಎಷ್ಟು ಸಮರ್ಥವಾಗಿದೆ ಅಷ್ಟೇ ಸಮರ್ಥವಾಗಿ Kakkalameli ಭಕ್ತರು ಕೂಡ ಗುರುಗಳ ಸಲುವಾಗಿ ಯಾವಾಗ್ಲೂ ನಡ ಕಟ್ಟಿ ನಿಂತು ಜಾತ್ರೆ ಮಾಡ್ತಾರೆ ಅನ್ನುವಂಥದ್ದು ಇದು ನನಗೆ ಆತ್ಮವಿಶ್ವಾಸ ಇದೆ. ಕಾರಣ ಏನು ಅಂದ್ರೆ, ಭಕ್ತರು ಕೂಡ ಅಷ್ಟು ಸಮರ್ಪಕವಾಗಿ ಸಮರ್ಥನೆಯಿಂದ ಆ, ಈ ಜಾತ್ರಾ ಮಹೋತ್ಸವನ್ನ ನಿಭಾಯಿಸ್ತಕ್ಕಂಥ ಒಂದು ಸಾಮರ್ಥ್ಯ ಗುರುಗಳು ಎಲ್ಲ ಭಕ್ತರಿಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ವಿಶೇಷವಾದಂಥ ಈ ಪುಣ್ಯ ಸ್ಮರಣೋತ್ಸವಕ್ಕೆ ನಾನು ನಾಳೆ ಬರಬೇಕಾಗಿತ್ತು. ನಾಳೆ ಬರ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದೆ. ನಾನು ನಾಲ್ಕೈದು ದಿವಸಗಳ ಕಾಲ ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರಿಂದ ನಾನು ಬಹುಶಃ ಹದಿನಾಲ್ಕನೇ ತಾರೀಕು ಬೆಳಗ್ಗೆನೆ ಬರುವಂತ ಕಾರ್ಯಕ್ರಮ ನಿಗದಿಯಾಗಿತ್ತು. ಆದ್ರೆ ಬೇರೆ ಬೇರೆ ಕಾರಣದಿಂದ ಮತ್ತೆ ಬೇಗ ಬರ್ತಕ್ಕಂಥ ಒಂದು ಕಾರ್ಯಕ್ರಮ ನಿಗದಿ ಆಯಿತು. ಹೀಗಾಗಿ ನಿನ್ನೆ ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟು ನೇರವಾಗಿ ಲಚ್ಚಾಣ ಮಠಕ್ಕೆ ಬಂದು ಲಚ್ಚಾಣದಲ್ಲಿ ಸಿದ್ಧಲಿಂಗ ಮಹಾರಾಜರ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿ ರಾತ್ರಿ ಒಂದು ಗಂಟೆಗೆ ಬಿಜಾಪುರಕ್ಕೆ ಬಂದು ತಲುಪಿ ಮತ್ತೆ ಬೆಳಗ್ಗೆ ಕಕ್ಕಳ ಮೇಲೆ ಹೋಗ್ಬೇಕನ್ನುವಂತ ಕಾರ್ಯಕ್ರಮ ಇತ್ತು. ನಾಳೆ ಬರ್ಬೇಕಾದಂತ ಕಾರ್ಯಕ್ರಮ ಇವತ್ತು ಯಾಕೆ ನಿಗದಿ ಆಯ್ತು ಅಂದ್ರೆ, ನಾಳೆ ನಮ್ಮೆಲ್ಲ ಆಳಂದ ತಾಲೂಕಿನ ಸುಮಾರು ಮಠಾಧೀಶರು, ಬಹಳಷ್ಟು ಜನ ಮಠಾಧೀಶರು ನಾಳೆ ಜಿಡಗಾ ಮಠಕ್ಕೆ ಒಂದು ಸಭೆಯನ್ನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಿಗದಿ ಆಗಿರುವಂತ ಹಿನ್ನೆಲೆಯಲ್ಲಿ ಇವತ್ತೇ ಈ ಮಹಾಮಠಕ್ಕೆ ಬರಬೇಕಾದಂತ ಕಾರ್ಯಕ್ರಮ ನಿಗದಿ ಆಗಿರೋದ್ರಿಂದ ಇವತ್ತು ಇಲ್ಲಿ ಬಂದು ಈ ಒಂದು ಗುರುಗಳ ದರ್ಶನವನ್ನ ತಗೊಂಡು ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಲಿಕ್ಕೆ ಇವತ್ತು ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಯ್ತು. ಬರ್ಬೇಕಾದ್ರೆ ನಾನು ನಮ್ಮ ತಿವಾರಿ ಅವ್ರಿಗೆ ಹೇಳ.
तेरी महिमा अपरंपार करे सब सर झुका कर। ओम नमः शिवाय।